ಲೋ ಮಗ ರಾಜ, ರಾಜ ಎದಳಲ್ಲ ಮ್ಯಾಕ. ನೆನ್ನೆಯಿಂದ ನಾನು ಎದಳ್ಸಕತ್ತವನು ಎದಳ್ತಾನೆ ಇಲ್ವಲ್ಲ, ಯಾಕಲ್ಲ ಪಾಪ? ಲೋ ಪಾಪ, ಅಯ್ಯಯ್ಯೋ ಮೈಯೆಲ್ಲ ತಣ್ಣಗವಲ್ಲು. ಅಯ್ಯೋ ಡಾಕ್ಟ್ರೆ, ಡಾಕ್ಟ್ರೆ ಬನ್ನಿ ಒಂಚೂರು, ಬನ್ನಿ ಒಂಚೂರು. ನನ್ನ ಮಗಂಗ ಮೈಯೆಲ್ಲ ಯಾಕೋ ತಣ್ಣಗವೆ, ಬನ್ನಿ ಡಾಕ್ಟ್ರೆ ಬನ್ನಿ, ನನ್ನ ಮಗಂಗೆ ಏನಾಗೈತೆ ನೋಡಿ ಬನ್ನಿ ಡಾಕ್ಟ್ರೆ, ಡಾಕ್ಟ್ರೆ. ಏನ್ರಿ ಹೇಳ್ತಿದ್ದೀರಿ ಸಿಂಗಾರಮ್ಮರೇ, ಅವ್ರಿಗೆ ಎಚ್ಚರ ಇಲ್ವಾ? ಇರಿ ನೋಡ್ತೀನಿ ಹಂಗಾರೆ ಏನಾಗಿದೆ ಅಂತೇಳಿ. ಅಯ್ಯೋ ಲಕ್ಕ ಹೊಡೆದಿದ್ದು ಏನಾದ್ರು ತೋರಿಸಿದ್ರೆ, ಏನಾದ್ರು ಗಾಬರಿ ಆಗಿದ್ರೆ, ಏನಾದ್ರು ಮಾತಾಡ್ತಿದ್ರ? ಏನಾಯ್ತು? ನೆನೆಯಿಂದ ಅವರು ಮಾತಾಡ್ತಾನೆ ಇಲ್ಲ, ಕೋಮಾಗ ಹೋಗಿದ್ದಾರೆ ಅಂತಂದ್ವಿ, ಮೈಯೆಲ್ಲ ತಣ್ಣಗಿದ್ಯಾ? ಸಾರಿ ಮೇಡಮ್ ಅವರೇ, ನಿಮ್ಮ ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಳಿ, ಯಾಕಂದ್ರೆ ನಿಮ್ಮ ಮಗ ಏನು ಬದುಕಿಲ್ಲ, ನಿಮ್ಮ ಮಗ ತೀರೋದ. ಅಯ್ಯೋ ಮಗನೇ ರಾಜ, ನೀನೇ ನನ್ನ ಮಗ, ನನ್ನ ಮಗ ನನ್ಗೆ ಐತಿ ಅನ್ಕಣ್ಣಲ್ಲೋ, ನೀನೇ ಸತ್ತೋಗ್ಬಿಟ್ಟೇನೋ ಮಗ. ಅಯ್ಯೋ ರಾಜ, ಇನ್ನು ಯಾರ ಹತ್ರ ಹೋಗಿ ಕೇಳೋದು ನಾನು? ಅಮ್ಮ ಅಂತ ಯಾರೋ ಕರೀತಾರೆ ನನ್ನ ರಾಜ. ಇವತ್ತು ಪೋಸ್ಟ್ಮಾರ್ಟಮ್ ಮಾಡಿ ಸಂಜೆ ಮನೆಗೆ ಕಳಿಸ್ತೀವಿ. ಪೋಸ್ಟ್ಮಾರ್ಟಮ್ ಬೇಡ ಅಂದರೆ ಹಾಗೆ ತೊಗೊಂಡೋಗಿ ಹೇಳೋಣ, ಯಾಕಂದರೆ ಹಾಸ್ಪಿಟಲೇ ಇದ್ದಿದ್ದಲ್ಲ, ಅದೇನು ಪೋಸ್ಟ್ಮಾರ್ಟಮ್ ಏನು ಬೇಕಾಗಿಲ್ಲ, ಅಡ್ಮಿಟ್ ಆಗಿ ಈ ಥರ ತಿರೋಗಿದ್ದಾರೆ ಅಂತಂದರೆ ಏನೂ ಆಗಲ್ಲ. ತೊಗೊಂಡೋಗ್ತೀರಾ ಇಲ್ಲ ಪೋಸ್ಟ್ಮಾರ್ಟಮ್ ಮಾಡಿಸ್ತೀರಾ? ಬೇಡ್ರಿ ಮೇಡಮ್ ಅವರೇ, ಬೇಡ, ನನ್ನ ಮಗನ ಪೋಸ್ಟ್ಮಾರ್ಟಮ್ ಮಾಡಬೇಡ್ರಿ. ಇಡ್ತೀನ ಹಾಂ, ಇಲ್ಲಿ ಹಾಸ್ಪಿಟ್ಲಾಗ ನೊಂದಿರೋದೇ ಸಾಕಾಗೈತಿ. ನಾನು ನನ್ನ ಮಗ ಹಾಂ ವೆಣ್ಗ ಅವಮಾನ ಮಾಡಿದ್ಕ ಇವತ್ತು ನನ್ನ ಮಗ ನೋಡಿ ಸತ್ತ ಹೋದ. ನನ್ನ ಮಗ, ನನ್ನ ಮಗ. ಎಲ್ಲ ವಿಧಿ ಬರಹರಿ, ಅದೇನೋ ಅಂತಾರಲ್ಲ, ಆಗ ಕರ್ಮ ಸಾಯಕ್ಕೂ ಮುಂಚೆ ತೋರಿಸ್ತಿತ್ತಂತೆ, ಸತ್ತಾಗ ತೋರಿಸ್ತಿತ್ತಂತೆ ಮೇಲ್ಗಡೆ ನರಕದಲ್ಲಿ. ಆದರೆ ಇವಾಗ ಹಂಗಲ್ಲ, ಸಾಯಕ್ಕೂ ಮುಂಚೆ ಇದ್ದಂಗೆನೆ ನರಳಿ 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 ಸಾಯಿಸುತ್ತಂತೆ. ಅದಕ್ಕೆ ಎಕ್ಸಾಂಪಲ್ ರಾಜವರೇ ನೋಡಿ. ಸರಿ, ಇವತ್ತು ನೀವು ತೊಗೊಂಡೋಗಿ ನಿಮ್ಮ ಮನೆಯವ್ರಿಗೆಲ್ಲ ನಿಮ್ಮ ಅಂತಂದವ್ರಿಗೆಲ್ಲ ಹೇಳ್ಬಿಡಿ, ಫೋನ್ ಹಚ್ಚಿ ತೊಗೊಂಡೋಗ್ಬಿಡಿ. ಸರಿ ಮೇಡಮ್ ಅವರೇ, ಆಯಿತು. ಅವರಪ್ಪಂಗೆ ಫೋನ್ ಮಾಡ್ತೀನಿ, ಹೇಳ್ತೀನಿ. ಹ್ಞೂ ಕಣಮಯ್ಯ, ಮೂರೊತ್ತು ಮಂದಿ ಮನೆ ಹಾಕ ಕುಂತಿರ್ತಾರ, ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ಲ ಬಿಡು ಅವಕ್ಕ. ಇದ್ದಿದ್ರ ಮಂದಿ ಮನೆ ಹತ್ರ ಹೋಗಿ ಕುಂದಿರ್ತಿದ್ದಿಲ್ಲ. ಮೂರೊತ್ತು ಅಲ್ಲ ಕುಂತ್ಕೊಳ್ಳೋದು, ಮಾಡೋದು, ಮಾತಾಡೋದು ಇವೇ ಆಗ್ಬಿಡ್ತು ನೋಡು.
ಈಕೆ ಯಾಕೋ ನನಗೆ ಹೇಳ್ತಿರಂಗೆ ಐತಲ್ಲ, ಏನು ಹೇಳಕತ್ತಾಳ, ನನ್ಗೆ ಅನ್ನಕತ್ತಾಳ ಈಕೆ. ಕಪಾಲ್ ಕಿತ್ತೋಯ್ತವಲ್ಲ ಹುಡುಗ, ನನಗೇನಾರು ಅಂದಳ ಅಂದ್ರೆ ಫೋನ್ ಕಿತ್ಕಂತೀನಿ, ಫೋನ್ ಕಸ್ಕಂತೀನಿ ಇರೋ ಮೊದಲು. ಮೆಟ್ರು ಕೂಡ ತಟಾಡ್ತಾಳೆ ಏನೋ ಈಕೆ.
ಎದಕ್ಕೆ ಕಸ್ಕೊಂಡು, ಎದಕ್ಕೆ ಕಸ್ಕೊಂಡು ಮೊಬೈಲ್? ಏನಾರು ತಂದ್ಕೊಟ್ಟಿದ್ದೇನಾ? ಇಲ್ಲ ನಿಮ್ಮ ಅಪ್ಪ ನಿಮ್ಮವ್ವ ತಂದ್ಕೊಟ್ಟಾರ? ಎದಕ್ಕೆ ಕಸ್ಕಂತಿ? ಹಾಂ, ನಮ್ಮವ್ವ ತಂದ್ಕೊಟ್ರದು ಕೊಡೋ ಮೊಬೈಲ್. ಹಾಂ, ನೀನು ಕಸ್ಕೊಂಡವ್ರು ಯಾರು? ಕೈಯಿಂದ ಕಸ್ಕೊಂಬಿಟ್ಟಲ್ಲ, ಕಿತ್ಕೊಂಬಿಟ್ಟಲ್ಲ, ನಿನ್ನ ಕೈ ಸೇದಾಗ ನಿಂಗೆ ಬರಬಾರ್ದು ಬರ. ಹ್ಞೂ, ಮಗ ಹಾಸ್ಪಿಟ್ಲಾಗ ಕುಂತಾನ, ಹೋಗೋದ್ಬಿಟ್ಟು ನಾಟಕ ಮಾಡ್ಕೊಂಡು ಮಂದಿ ಮನೆಯಾಗ ಬಂದು ಕುಂದಿರ್ತೀರ, ನಾಚಿಕೆ ಹಾಕಿಲ್ವಾ ನಿಂಗೆ?
ಬರ್ತೀರ ಕೋಪಕ್ಕೆ ಕಪಾಲ್ ಕಿತ್ತೋಗ್ಬೇಕು ಹಂಗ ಬಡಿಯೋದು ನೋಡು. ಮಾತು ಕಿತ್ತಾಡಿ ಅಂದ್ರ ಪರಿಣಾಮ ನೆಟ್ಗಿರಕ್ಕಿಲ್ಲ. ಚುಪ್. ಏನು ಮಂದಿ ಮನೆ ಅಂತಿ? ಯಾರು ಹೇಳಿದ್ದು? ನಿಮ್ಮ ಅತ್ತೆ ಹೇಳಿದ್ಲು, ನೀನು ಹೇಳ್ತೀಯ ಮಂದಿ ಮನೆ ಅಂತೇಳಿ? ನಿಮ್ಮ ಅತ್ತೆ ಹೇಳ್ಬೇಕಮ್ಮಿ, ನೀನಾ ಮಂದಿ ಮನೆ ಯಾಕೆ ಬಂದಿರೋಳು? ಹಾಂ, ನಿಮ್ಮ ಮನೆ ಯಾವ್ದು ಹೇಳು? ನಿಮ್ಮಪ್ಪ ನಿಮ್ಮವ್ವ ಇಟ್ಕೊಂಡಾರ್ದ ನಿನ್ನ ಹೊರಕ್ಕೆ ಹಾಕವ್ರ. ಹಾಂ, ಈ ಮನೆಯಾಗ ಇಟ್ಕೊಂಡು ನೀವು ಹೊರಕ್ಕೆ ಹಾಕವ್ರ ಅಂದ್ರೆ ನಿನ್ಗೆ ಎಲ್ಲಿ ಸಿಗುತ್ತೆ ಹೇಳು ಜೀವನ? ಯಾರೀಕಿ ಫೋನ್ ಮಾಡ್ತಿರೋದು? ಸಿಂಗಾರಮ್ಮ ಅಂತ ನಿಲ್ಸ್ಕೊಂಡಾಳ. ನನ್ನೇನು ರೀಕಿಗೆ ಯಾಕೆ ಫೋನ್ ಮಾಡ್ತಾಳ? ಇವಳಿಗೂ ಅವಳಿಗೂ ಏನು ಅಧಿಕಾರ ಐತಿ? ಈಟೊತ್ತು ಮಾತಾಡ್ತಾರೇನ? ಏನು ಮಾತಾಡ್ತಾರೆ ಇವ್ರಿಬ್ರು? ಇರು ಕೇಳಮ್ಮ.
ಹಲೋ ಹಲೋ, ನಾನಮ್ಮ, ನಾನಮ್ಮ ಕಲ್ಪನಾ. ನಿಮ್ಮ ಮಾವ, ಇದು ನನ್ನ ಗಂಡ ಸಾವುಕಾರ ಏನಾರು ಬಂದಿದ್ರೆ ಕೊಡಮ್ಮ ಒಂಚೂರು. ನನ್ನ ಮಗ ಸತ್ತೋದ ಕಡಮ, ಅದನ್ನ ಹೇಳಕ್ಕ ಫೋನ್ ಹತ್ತೆ. ನನ್ನ ಮಗ ರಾಜ ಇನ್ನಿಲ್ಲ. ಅಯ್ಯೋ ಮಗ್ರೇ, ನನ್ನ ಮಗ ಇಲ್ದಿರೋದು ನನ್ನ ಗಂಡಗೆ ತಿಳಿಸ್ಬೇಕು. ಅವನೇನು ಅನ್ಕಂತಾನೋ ಏನೋ, ಬರ್ದು ಗಿರ್ದೆ ಹೋದನೆ ಹೇಳವ ನಿಂದ ಅಮ್ಮ ಅಂತ ನನ್ನ ಮಗನ ಕಳ್ಕೊಂಡು ಈಗಲ ನೊಂದಿನಿ ಹೇಳೆ ಇಲ್ಲೇ. ಕಲ್ಪನಾ, ಕಲ್ಪನಾ ಹೇಳ್ತೀಯಲ್ವೇನೆ?
ನಾನೇ ಕಡೆ ಸಿಂಗರಮ್ಮ ಮಾತಾಡಕತ್ತಿರೋದು. ನನ್ನ ಮಗ ಹೋಗ್ಬಿಟ್ಟೆ. ಅಯ್ಯೋ, ಒಳ್ಳೆ ಬುದ್ಧಿ ಕಲ್ತ್ಕಲ, ಉದ್ದಾರ ಅಲ್ಲ ಉದ್ದಾರ ಅಲ್ಲ ಅಂತ ಒಯ್ಕಂದೆ. ನನ್ನ ಮಗ ನನ್ನ ಮಾತು ಕೇಳ್ದಂಗ ಹೋಗ್ಬಿಟ್ಟ. ಅಯ್ಯೋ ರಾಜ ರಾಜ, ಕಣ್ಣ ಕಣ್ಣಿಟ್ಟು ಸಾಕುದ್ನಲ್ಲೋ ನಿನ್ನ ಬೆಳೆಯೋವರೆಗೂ. ನೀನಿಂತ ಅಲ್ಲಿ ಕಟ್ ಕೆಲಸ ಮಾಡ್ಕೊಂಡು ಹೋಗ್ಬಿಟ್ಟಲ್ಲೋ ಮಗನೇ.
ರೀ ರೀ ರೀ, ಹಾಸ್ಪಿಟ್ಲ್ ತಕ್ಕ ಯಾರೂ ಇಲ್ಲ ಬರ್ರಿ. ನಾಳೆದಾರು ಅಪ್ಪ ಬಿಡು, ನಾಳೆ ಅಮಾವಾಸ್ಯೆ. ಹ್ಞೂ, ಇವತ್ತಾದ್ರೂ ಮಾಡು ಅಂದ್ರೆ ಸಂಜೆ ಆಗ್ಲೇ 8 ಗಂಟೆ 9 ಗಂಟೆ ಆಯ್ತಾ ಬಂತು. ಈಟೊತ್ತಲ್ಲ ಹೇಳೋರೆ ಡಾಕ್ಟ್ರು, ಬರ್ರಿ ಬರ್ರಿ ನಿನ್ ತಮ್ಮ ಅಂತೀನಿ ಬರ್ರಿ.
ಬರ್ತೀನಿ ಇರು, ತಲೆ ಕೆಡ್ಸ್ಕೊಬೇಡ, ಬರ್ತೀನಿ ಇರು, ಅಳ್ಬೇಡ ಕೊರಬೇಡ, ಬಂದೇ ಇರು. ಹಾಸ್ಪಿಟ್ಲ್ ತಗ್ತಾನ ಬರ್ತೀನಿ ಇರು. ಲಕ್ಷ್ಮಿ ಮನೆಯಾಗಿನಿ, ಲಕ್ಷ್ಮಿಗೂ ಹೇಳು ಬರ್ತೀನಿ ಇರು. ಲಕ್ಷ್ಮಿನೂ ಕರ್ಕೊ ಬರ್ತೀನಿ ಇರು. ಚೂರು ಚಿಕ್ಕನುವೆ ಲಕ್ಷ್ಮಿನೂ ಎಲ್ಲರನ್ನೂ ಕರ್ಕೊ ಬರ್ತೀನಿ ಇರು. ಬಡ್ಡಿ ಮಗ ಎಲ್ಲಾರ್ಗೂ ಅನ್ಯಾಯ ಮಾಡಿ ಹೋಗ್ಬಿಟ್ಟ. ನೆಟ್ವಾಗಿದ್ಬಿಟ್ಟಿದ್ರೆ ಭಗವಂತ ಚೆನ್ನಾಗಿಟ್ಟಿರ್ತಿದ್ದ, ಏನು ಮಾಡ್ತಿ? ಅವ್ವ ಮಗ ದುರಂಕರದಿಂದ ಆಡಿದ್ರಿ, ನೋಡಿದ್ರೆ ಹೆಂಗಾಯ್ತು?
ಹಂಗಾದ್ರೆ ರಾಜ ಬದುಕಿಲ್ವೇ? ರಾಜ ಸತ್ತೋಗ್ಬಿಟ್ನೆ. ಅಯ್ಯೋ ಭಗವಂತ, ಅಬ್ಬಬ್ಬಬ್ಬ, ಈಗಿನ ಕಾಲದಾಗ ಪಾಪ ಮಾಡಿದ್ರೆ ಇಲ್ಲಿಲ್ಲೇ ತೋರಿಸುತ್ತೆ ಅನ್ನೋದಕ್ಕಿದೆಯಲ್ಲ, ಕರ್ಮ ರಿಟರ್ನ್ ಅಂದ್ರೆ ಇದೆಯೇ. ಹ್ಞೂ, ಸಾವು ಕಿತ್ತುವರೆಗೂ ಬಿಡೋಕಿಲ್ಲ ಅನ್ನೋದು ಇದೇ ಕಾರಣ ಆಗ್ಬಿಡ್ತು ನೋಡ. ಅಬ್ಬಬ್ಬಬ್ಬ.
ಹೆಂಗೆ ಹೋದ್ರು ಅಪ್ಪ ಅಂತ ಅನ್ಸ್ಕೊಂಡೀನಿ. ಹಾಂ, ಒಳ್ಳೆ ಉದ್ದಾರ ಆಯ್ತಾನ ನನ್ನ ಮಗ, ಬದುಕು ಬತ್ತಾನ, ಚೆನ್ನಾಗಿ ಬುದ್ಧಿ ಕಲ್ತ್ಕತ್ತಾನ ಅನ್ಕಂಡೆ. ನೆನೆ ಫೋನ್ ತೋರ್ಸಿದ್ಕೆ ಏನಾರು ಹೊರಟು ಬಿಟ್ಟ ನನ್ನ ಮಗ. ಅಯ್ಯೋ ಏನಾಯ್ತೋ ಬಿಡ್ತ ಒಂದು ಗೊತ್ತಾಯ್ತಿಲ್ವಲ್ಲಪ್ಪ. ನನ್ನ ಮಗನ್ ನಾನೇ ಸಹಿಸ್ಬಿಟ್ಟ. ಅಯ್ಯೋ ಭಗವಂತ. ಅಯ್ಯೋ ಅಯ್ಯೋ ಅಯ್ಯೋ, ಎದಕ್ಕೋ ಹಿಂಗಳ ಕತ್ತಿ ಏನಾಯ್ತು? ಅಯ್ಯೋ ಯಾದಕ್ಕ? ಏ ಕಲ್ಪನಾ ಏನೈತೆ? ಏನಂದೆ ಏನ ನಮ್ಮ ಮಾವ ಅಳುವಂಗ ಎದಕ್ಕೆ ಏನೈತೆ?
ನಾನೇನಂದಿಲ್ಲ ಕಣ್ಮಮ್ಮಯ್. ಹಾಂ, ಅವ್ರ ಮಗ ತೀರೋಗವನಂತೆ, ಅದನ್ನೇ ನಿಮ್ಗೆ ಹೇಳಕ್ಕೆ ಅಳ್ತಾವ್ರೆ. ಹ್ಞೂ, ಯಾವ ಮಗ ಇತ್ತು ಕರೆಯೋದು ಬಿಡೋದು, ಹಾಂ, ಅವ್ರ ಮಕ್ಳಿಗೆ ಹೆಂಗೆ ಮೋಸ ಮಾಡ್ದ ನನ್ನ ಮಗ, ಹೆಂಗೆ ಕರೆಯೋದು ಬಿಡೋದು ಅಂತೇಳಿ ಯೋಚನೆ ಮಾಡ್ಕೊಂತ ಅಳ್ತಿದ್ದಾರೆ.
ಏನ ಅವ್ರ ಮಗ ತಿರೋದ್ನೆ, ರಾಜ ತಿರೋದ್ನೆ. ಅಯ್ಯೋ ಭಗವಂತ, ಅಯ್ಯೋ ಏನಾಗಿತ್ತು? ಆ ಸಾವುಕಾರಪ್ಪ ಹುಷಾರಾಗ ಅವನ ಬರೀ ಕೈಲ ಕೊಡ್ದೈತೆ ಅಂತ ತಾನೇ ಅನ್ನೋದು ನೆನ್ನೆ ಬಂದು ನೀನು. ಹಾಂ, ಯಾರು ತಿರೋದವನು? ಇದ್ದಾಗಾರು ಬೋರ್ಡ್ ಇದ್ದ, ಯಾರಿಗೂ ನೆಮ್ಮದಿ ಕೊಟ್ಟಿಲ್ಲ. ಸತ್ತು ಹೋದ್ರು ಅದ ಅಂದ್ರ ಹಾಂ ಮಗ ಅನ್ನೋದು ಕರುಳು ಚಿವುಕಾಗ್ತೈತಿ. ಹಾಂ, ಇಷ್ಟು ದಿನ ಮಗುನ ಎತ್ಬಿಟ್ಟು ಹಾಂ ಉಡಿಸ್ಬಿಟ್ಟು ನಾನೇ ಇವಾಗ ನನ್ನ ಕೈಯಾರ ನನ್ನ ಮಕ್ಳು ಕೈಯಾಗ ನಾವು ಒತ್ತು ಪಿಂಡ ಇಡ್ಸ್ಕೊಳ್ಳೋದು ನೋಡಿವಿ. ನನ್ನ ಮಗಂಗ ನಾನು ಪಿಂಡ ಇಡೋಂಗೆ ಬಂದ್ಬಿಡ್ತಲ್ಲೋ. ಬಾರೋ ಚೂರಿ ಚಿಕ್ಕ ಬಾ. ಹ್ಞೂ, ಲಕ್ಷ್ಮಿ ಮಗ ಹೇಳ್ಬಿಟ್ಟು ಬಾ. ನನ್ನ ಹಣೆ ಬರ ಇದ್ದದ್ದ ಇಷ್ಟು ನನ್ನ ಮಗಂದು. ಬಾ ಬಡ್ಡಿ ಮಗ ಎದ್ದಂತ ಕರ್ಮ ಮಾಡಿ ಹೆಂಗೋದ ಬಾ. ಏ ಸಾವ್ಕಾರ ಮಾಮ ಸುಮ್ಮನಿರು. ಹ್ಞೂ, ನೀನು ನಿನ್ನ ಮಗನ ಚೆನ್ನಾಗಿ ನೋಡ್ಕೊಂಡು ಸುಮ್ಕಿರು. ಹಂಗಳದ್ರಿಂದ ಏನು ಬರುತ್ತೆ ಹೇಳು, ಸುಮ್ಕಿರು. ಹ್ಞೂ, ಎಲ್ಲ ವಿಧಿ ಆಟ ಅನ್ನೋದು ನಮ್ಮ ಕೈಗೆ ಇರಕ್ಕಿಲ್ಲ. ಹಿಂಗೆ ಹಿಂಗೆ ಆಗೋಗ್ಬೇಕು, ಹೋಗ್ಬೇಕಾದ್ರೆ ಕೆಟ್ಟೋರಾಗಬೇಕು ಅಂತ ಇರುತ್ತೆ. ಅದಕ್ಕೆ ಹೋಗಿರ್ತಾನೆ. ಸುಮ್ಕಿರು, ಒಳ್ಬೇಡ ಸುಮ್ಕಿರು, ಕೊರ್ಬೇಡ ಸುಮ್ಕಿರು. ನೋಡಿದ್ರಲ್ಲವೇ ಸಕರ ನನ್ನ ಮಗ ಸತ್ತೋಗೋನಂತೆ. ಆದರೆ ನನ್ನ ಮಗ ಸತ್ತವನ ಅಂದ್ಬಿಟ್ಟು ಯಾವಳನು ಬರಬಾರ್ದು, ಯಾಕಂದ್ರೆ ಅಂತ ಪಾಪ ಕರ್ಮ ಮಾಡೋನೆ. ಆದ್ರೆ ಏನು ಮಾಡ್ತಿ? ಹಾಂ, ಉಡಿಸ್ತವನಪ್ಪ ಕಿತ್ಕೊಂಡು ನನ್ಗೆ ಒಟ್ಟುರಿತೈತಿ. ಅಷ್ಟು ದಿನ ಮಗಂಗ ನಾವು ಮಕ್ಳು ಕೈಯಾಗ ಪಿಂಡಿಡ್ಸ್ಕೋಬೇಕು, ನನ್ನ ಮಗಂಗೆ ನಾನು ಪಿಂಡಿಡ್ಬೇಕಲ್ಲ ಅಂತೇಳಿ ನಾವು ಜಾಸ್ತಿ ಐತೈತಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.